ನಮಸ್ಕಾರ. K S Q A A C ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಸಿದ್ಧತೆಗಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ಶಿವಮೊಗ್ಗ ಇವರು ಸಿದ್ಧಪಡಿಸಿರುವಂತಹ ಒಂದು ಪರೀಕ್ಷಾ ಸಿದ್ಧತೆಯ ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿರುವಂಥದ್ದು. ತರಗತಿ ಎಂಟನೇ ತರಗತಿ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿರುವಂಥದ್ದು. ಅಂಕಗಳು ಐವತ್ತು ಅಂಕಗಳಾಗಿರುವಂಥದ್ದು. ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯಗಳನ್ನು ನೀಡಿದೆ. ಅವುಗಳಲ್ಲಿ ಸೂಕ್ತವಾದ ಆಯ್ಕೆ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಹದಿನಾರು ಪ್ರಶ್ನೆಗಳಿವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕದಂತೆ ಒಟ್ಟು ಹದಿನಾರು ಅಂಕಗಳು ಇಲ್ಲಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಒಂಬತ್ತು ಸಾವಿರದ ಎಂಟುನೂರ ಒಂದರ ವರ್ಗಮೂಲದ ಬಿಡಿ ಸ್ಥಾನದಲ್ಲಿ ಇರಬಹುದಾದ ಅಂಕಿಗಳು ಅಂತ ಹೇಳಿ ಕೇಳಿರುವಂಥದ್ದು. ಎ ನಾಲ್ಕು ಅಥವಾ ಆರು, ಬಿ ಒಂದು ಅಥವಾ ಒಂಬತ್ತು, ಸಿ ಮೂರು ಅಥವಾ ಒಂಬತ್ತು, ಡಿ ಎರಡು ಅಥವಾ ಎಂಟು. ಎರಡನೇ ಪ್ರಶ್ನೆ, ಟೂ ಎಲ್ ವೈ ಫೈವ್ ಎಂಬುದು ಒಂಬತ್ತರ ಗುಣಕವಾಗಿದ್ದು ವೈ ಒಂದು ಅಂಕಿಯಾಗಿದ್ದರೆ ವೈನ ಬೆಲೆ, ಇಲ್ಲಿ ವೈನ ಬೆಲೆ ಏನು ಅನ್ನೋದು ಬರಿಬೇಕಾಗಿರುವಂಥದ್ದು. ಎ ಒಂದು, ಬಿ ಜೀರೋ, ಸಿ ಎರಡು, ಡಿ ಮೂರು. ಮೂರನೇ ಪ್ರಶ್ನೆ, ಮೂರರ ಘಾತ ಮೈನಸ್ ಎರಡರ ಬೆಲೆ ಡ್ಯಾಶ್ ಅಂತ ಹೇಳಿ ಕೇಳಿರುವಂಥದ್ದು. ಒಂಬತ್ತು, ಆರು, one by nine, one by six. ಇನ್ನು ನಾಲ್ಕನೇ ಪ್ರಶ್ನೆ, x minus two is equal to seven ಈ ಸಮೀಕರಣದಲ್ಲಿ ಎಕ್ಸ್ನ ಬೆಲೆ ಡ್ಯಾಶ್ ಅಂತ ಹೇಳಿ ಕೇಳಿರುವಂಥದ್ದು. ಎ ನಾಲ್ಕು, ಬಿ ಹತ್ತು, ಸಿ ಒಂಬತ್ತು, ಡಿ ಐದು ಇರುವಂಥದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ ಇರುವಂಥದ್ದು, ಐದು ಬಾಹುಗಳಿರುವ ನಿಯಮಿತ ಬಹುಭುಜದಲ್ಲಿ ಪ್ರತಿ ಹೊರಕೋನದ ಅಳತೆ ಕೇಳಿರುವಂಥದ್ದು. ಎ ಅರವತ್ತು ಡಿಗ್ರಿ, ಬಿ ತೊಂಬತ್ತು ಡಿಗ್ರಿ, ಸಿ ಎಪ್ಪತ್ತೆರಡು ಡಿಗ್ರಿ, ಡಿ ನಲವತ್ತೈದು ಡಿಗ್ರಿ. ಇನ್ನು ಆರನೇ ಪ್ರಶ್ನೆ, ಮೈನಸ್ ಹತ್ತೊಂಬತ್ತು ಡಿವೈಡೆಡ್ ಬೈ ಇಪ್ಪತ್ತೊಂಬತ್ತು ಇಂಟು ಇಪ್ಪತ್ತೊಂಬತ್ತು ಡಿವೈಡೆಡ್ ಬೈ ಮೈನಸ್ ಹತ್ತೊಂಬತ್ತು is equal to ಒಂದು. ಇದರಲ್ಲಿ ಬಳಸಲಾಗಿರುವ ಗುಣಾಕಾರದ ಗುಣಲಕ್ಷಣ ಕೇಳಿರುವಂಥದ್ದಾಗಿದೆ. ಎ ಗುಣಾಕಾರದ ವಿಲೋಮಾಂಶ, ಬಿ ಗುಣಾಕಾರದ ಅನನ್ಯತಾಂಶ, ಸಿ ಗುಣಾಕಾರದ ಆವೃತ್ತತೆ, ಡಿ ಗುಣಾಕಾರದ ಪರಿವರ್ತನೀಯತೆ. ಏಳನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳು. ಎ ಒಂದು ಒಂದು, B zero zero, C zero ಒಂದು, ಡಿ ಒಂದು ಜೀರೋ. ಇನ್ನು ಎಂಟನೇ ಪ್ರಶ್ನೆ, ಏಳು ಎಕ್ಸ್ ಮೈನಸ್ ನಲವತ್ತೆರಡು ನ ಅಪವರ್ತನ ರೂಪ ಕೇಳಿರುವಂಥದ್ದು. ಎ ಏಳು ಬ್ರ್ಯಾಕೆಟ್ ಎಕ್ಸ್ ಮೈನಸ್ ಆರು, ಬಿ ಏಳು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಆರು, ಸಿ ಏಳು ಬ್ರ್ಯಾಕೆಟ್ ಎಕ್ಸ್ ಮೈನಸ್ ನಾಲ್ಕು, ಡಿ ಏಳು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ನಾಲ್ಕು. ಇನ್ನು ಒಂಬತ್ತನೇ ಪ್ರಶ್ನೆ ಇರುವಂಥದ್ದು, ಇವುಗಳಲ್ಲಿ ತ್ರಿಪದೋಕ್ತಿ ಗುರುತಿಸಿ ಅಂತ ಹೇಳಿ ಕೇಳಿರುವಂಥದ್ದು. A x plus y, B seven plus y plus five x, C P Q R, D two y minus three y square.
ಇನ್ನು ಹತ್ತನೇ ಪ್ರಶ್ನೆ, ಎಂಟರ ಘನ ಡ್ಯಾಶ್ ಅಂತ ಹೇಳಿ ಕೇಳಿರುವಂಥದ್ದು. ಅರವತ್ನಾಲ್ಕು, ಎರಡ್ನೂರ ಹದಿನಾರು, ಐದುನೂರ ಹನ್ನೆರಡು, ಏಳ್ನೂರ ಇಪ್ಪತ್ತೆಂಟು. ಹನ್ನೊಂದನೇ ಪ್ರಶ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಎಂಬುದು ಒಂದು ಮುಖದ ಬೆಲೆ. ಒಂದು ಸಂಖ್ಯೆ ಬರೆದಿರುವ ದಾಳವನ್ನು ಒಮ್ಮೆ ಉಳಿ ಉರುಳಿಸಿದಾಗ ಫಲಿತಾಂಶ ಐದು ಪಡೆಯುವ ಸಂಭವನೀಯತೆ ಎಷ್ಟು ಅಂತ ಕೇಳಿರುವಂಥದ್ದು. ಎ ಒಂದು, ಬಿ ಒಂದು ಬೈ ಮೂರು, ಸಿ ಒಂದು ಬೈ ಮೂರು, ಡಿ ಒಂದು ಬೈ ಆರು. ಇನ್ನು ಹನ್ನೆರಡನೇ ಪ್ರಶ್ನೆ ಇರುವಂಥದ್ದು, ಇವುಗಳಲ್ಲಿ ಯಾವುದು ವಿಲೋಮ ಅನುಪಾತವನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳಿ ಕೇಳಿರುವಂಥದ್ದು. A X one divided by Y one is equal to X two divided by Y two, B X one divided by X two is equal to Y one divided by Y two, C X one divided by X two is equal to Y two divided by Y one, D X one divided by Y two is equal to X two divided by Y one. ಹದಿಮೂರನೇ ಪ್ರಶ್ನೆ, ಒಂದು ಚೌಕ ಘನವು ಹೊಂದಿರುವ ಮುಖಗಳ ಸಂಖ್ಯೆ ಕೇಳಿರುವಂಥದ್ದು. ಒಂದು, ನಾಲ್ಕು, ಆರು, ಎಂಟು. ಹದಿನಾಲ್ಕನೇ ಪ್ರಶ್ನೆ, ಒಂದು ಎ ಇಂಟು ಎ ನಲ್ಲಿ ಎ ಅಕ್ಷರದ ಬೆಲೆ ಕೇಳಿರುವಂಥದ್ದು. ಆರು, ಒಂದು, ಒಂಬತ್ತು, ಜೀರೋ. ಇನ್ನು ಹದಿನೈದನೇ ಪ್ರಶ್ನೆ, ನಲವತ್ತು ಲಕ್ಷ ಐವತ್ತು ಸಾವಿರ ಇದರ ಸಾಮಾನ್ಯ ರೂಪ ಕೇಳಿರುವಂಥದ್ದಾಗಿದೆ. ವೈಜ್ಞಾನಿಕ ಸಂಕೇತ ರೂಪದಲ್ಲಿ ಬರೀಬೇಕಾಗಿರುವಂಥದ್ದು ಯಾವ ರೀತಿ ಅಂತ ಹೇಳಿ. ಎ ನಾಲ್ಕು ಪಾಯಿಂಟ್ ಐದು ಇಂಟು ಹತ್ತರ ಘಾತ ಆರು, ಬಿ ನಾಲ್ಕು ಪಾಯಿಂಟ್ ಜೀರೋ ಐದು ಇಂಟು ಹತ್ತರ ಘಾತ ಆರು, ಸಿ ನಲವತ್ತೈದು ಇಂಟು ಹತ್ತರ ಘಾತ ಆರು, D zero point four five into ಹತ್ತರ ಘಾತ ಆರು ಇರುವಂಥದ್ದು ಆಗಿದೆ. ಇನ್ನು ಹದಿನಾರನೇ ಪ್ರಶ್ನೆ ಇರುವಂಥದ್ದು, ತನ್ನ ಋಣಾನುಭವಕ್ಕೆ ತಾನೇ ಸಮನಾಗಿರುವ ಭಾಗಲಬ್ಧ ಸಂಖ್ಯೆ. ಎ ಒಂದು, ಬಿ ಮೈನಸ್ ಒಂದು, ಸಿ ಜೀರೋ, ಡಿ ಐದು. ಇನ್ನು ಎರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ನಾಲ್ಕು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ನಾಲ್ಕು ಅಂಕಗಳಿರುವಂಥದ್ದು. ಹದಿನೇಳನೇ ಪ್ರಶ್ನೆ, ನೂರ ಇಪ್ಪತ್ತೊಂದು ಅನ್ನು ಹನ್ನೊಂದು ಬೆಸ ಸಂಖ್ಯೆಗಳ ಮೊತ್ತವನ್ನಾಗಿ ವ್ಯಕ್ತಪಡಿಸಿ ಅಂತ ಹೇಳಿ ಕೇಳಿರುವುದು. ಹದಿನೆಂಟನೇ ಪ್ರಶ್ನೆ, ಸಮಾಂತರ ಚತುರ್ಭುಜದ ಎ ಬಿ ಸಿ ಡಿಯಲ್ಲಿ ಕೋನ ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಕೋನ ಎಕ್ಸ್ ನ ಬೆಲೆ ಎಷ್ಟಿದೆ ಅನ್ನೋದನ್ನ ಕಂಡುಹಿಡಿಬೇಕಾಗಿರುವಂಥದ್ದಾಗಿದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಘನದ ಉದ್ದ ಎಲ್ ಇರುವಂತೆ ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಮೂರು ಅನುಪಾತ ನಾಲ್ಕು ಈ ಅನುಪಾತವನ್ನು ಶೇಕಡಾ ಕ್ರಮದಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಆರು ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಎರಡು ಅಂಕದಂತೆ ಒಟ್ಟು ಹನ್ನೆರಡು ಅಂಕಗಳಿರುವಂಥದ್ದು. ಇಪ್ಪತ್ತೊಂದನೇ ಪ್ರಶ್ನೆ, ಈ ಸಮೀಕರಣ ಬಿಡಿಸಿರಿ ಅಂತ ಹೇಳಿ ಕೇಳಿರುವಂಥದ್ದು. ಐದು ಎಕ್ಸ್ ಪ್ಲಸ್ ಒಂಬತ್ತು is equal to ಐದು ಪ್ಲಸ್ ಮೂರು ಎಕ್ಸ್ ಅಂತ ಹೇಳಿ ಕೊಟ್ಟಿರುವಂಥದ್ದು. ಇಪ್ಪತ್ತೆರಡನೇ ಪ್ರಶ್ನೆ, X plus A bracket X plus B is equal to X square plus bracket A plus B X plus A B ನಿತ್ಯ ಸಮೀಕರಣ ಬಳಸಿ Two x plus y bracket two x plus three y ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇಪ್ಪತ್ಮೂರನೇ ಪ್ರಶ್ನೆ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಇಪ್ಪತ್ತೇಳು ಸಾವಿರ ಘನಮೂಲ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ, ತಂಪು ಪಾನೀಯ ಕಾರ್ಖಾನೆಯೊಂದರಲ್ಲಿ ಒಂದು ಯಂತ್ರವು ಆರು ಗಂಟೆಗಳಲ್ಲಿ ಎಂಟುನೂರ ನಲವತ್ತು ಸೀಸೆಗಳನ್ನು ತುಂಬುತ್ತದೆ. ಹಾಗಾದರೆ ಐದು ಗಂಟೆಯಲ್ಲಿ ಅದು ಎಷ್ಟು ಸೀಸೆಗಳನ್ನು ತುಂಬುತ್ತದೆ ಅಂತ ಹೇಳಿ ಕೇಳಿರುವಂಥದ್ದು. ಇಪ್ಪತ್ತೈದನೇ ಪ್ರಶ್ನೆ, ಕೆಳಗೆ ನೀಡಿರುವ ಕೋಷ್ಟಕದಲ್ಲಿನ ಬೆಲೆಗಳಿಗೆ ಸೂಕ್ತ ಪ್ರಮಾಣದೊಂದಿಗೆ ನಕ್ಷೆ ಎಳೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಸಮಯ ಕೊಟ್ಟಿರುವಂಥದ್ದು ಗಂಟೆಗಳಲ್ಲಿ ಆರು, ಏಳು, ಎಂಟು, ಒಂಬತ್ತು, ಕ್ರಮಿಸಿದ ದೂರ ಕಿಲೋಮೀಟರ್ಗಳಲ್ಲಿ ಕೊಟ್ಟಿರುವಂಥದ್ದು ನಲವತ್ತು, ಐವತ್ತು, ನೂರ ಇಪ್ಪತ್ತು, ನೂರ ಅರವತ್ತಿರುವಂಥದ್ದು. ಇನ್ನು ಇಪ್ಪತ್ತಾರನೇ ಪ್ರಶ್ನೆ, ಒಂದು ಘನಾಕೃತಿ ಐದು ಮುಖಗಳ ಎಫ್ ಒಂಬತ್ತು ಅಂಚುಗಳು ಇ ಹೊಂದಿದೆ. ಐಲರ್ನ ಸೂತ್ರವನ್ನು ಉಪಯೋಗಿಸಿ ಅದರ ಶೃಂಗಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ನಾಲ್ಕನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂಥದ್ದು. ಮೂರು ಅಂಕದ ಮೂರು ಪ್ರಶ್ನೆಗಳು ಇಲ್ಲಿರುವಂಥದ್ದು. ಇಪ್ಪತ್ತೇಳನೇ ಪ್ರಶ್ನೆ, ಈ ಬೀಜೋಕ್ತಿಗಳನ್ನು ಅಪವರ್ತಿಸಿ ನಂತರ ಭಾಗಿಸಿ ಅಂತ ಹೇಳಿ ಕೇಳಿರುವಂಥದ್ದು. Y square plus seven y plus ten divided by ಭಾಗಿಲೆ bracket Y plus five ಇರುವಂಥದ್ದು ಆಗಿದೆ. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಒಂದು ಕಾರ್ಖಾನೆಯಲ್ಲಿ ಮೂವತ್ತು ಕಾರ್ಮಿಕರ ಭತ್ಯೆ ಹೀಗಿದೆ. ಇಲ್ಲಿ ಭತ್ಯೆಯನ್ನು ಕೊಟ್ಟಿರುವಂಥದ್ದಾಗಿದೆ. ಎಂಟುನೂರ ಮೂವತ್ತು, ಎಂಟುನೂರ ಮೂವತ್ತೈದು, ಎಂಟುನೂರ ತೊಂಬತ್ತು ಈ ರೀತಿಯಾಗಿ ಕೊಟ್ಟಿರುವಂಥದ್ದಾಗಿದೆ. ಈ ದತ್ತಾಂಶಕ್ಕೆ ಆವರ್ತನ ವಿತರಣಾ ಪಟ್ಟಿ ತಯಾರಿಸಿ ಊತಕ ನಕ್ಷೆ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ, P Q is equal to ನಾಲ್ಕು centimetre, Q R is equal to ಆರು centimetre, R S is equal to ಐದು centimetre, P S is equal to five point five centimetre, P R is equal to seven centimetre ಇರುವಂತೆ ಪಿ ಕ್ಯೂ ಆರ್ ಎಸ್ ಚತುರ್ಭುಜವನ್ನು ರಚಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಐದನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿ ಕೇಳಿರುವಂಥದ್ದು. ಒಂದು ಪ್ರಶ್ನೆ ಇದೆ, ನಾಲ್ಕು ಅಂಕ ಇರುವಂಥದ್ದು. ಮೂವತ್ತನೇ ಪ್ರಶ್ನೆ, ಒಂದು ಸ್ಥಳದ ಜನಸಂಖ್ಯೆಯು ಎರಡ್ ಸಾವಿರದ ಮೂರರಲ್ಲಿ ಐವತ್ನಾಲ್ಕು ಸಾವಿರ ಇತ್ತು. ವಾರ್ಷಿಕ ಶೇಕಡ ಐದರಷ್ಟು ಜನಸಂಖ್ಯೆ ಏರಿಕೆ ಆದರೆ ಎರಡ್ ಸಾವಿರದ ಐದರಲ್ಲಿ ಜನಸಂಖ್ಯೆ ಎಷ್ಟಾಗಬಹುದು ಮತ್ತು ಎಷ್ಟು ಹೆಚ್ಚಾಯಿತು ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು ಆರನೇ ವಿಭಾಗದಲ್ಲಿ ಈ ಪ್ರಶ್ನೆಯನ್ನು ಉತ್ತರಿಸಬೇಕಾಗಿರುವಂಥದ್ದು ಐದು ಅಂಕಕ್ಕೆ ಪ್ರಶ್ನೆ ಇರುವಂತದ್ದಾಗಿದೆ. ಮೂವತ್ತೊಂದನೇ ಪ್ರಶ್ನೆ, ಉದ್ದ, ಅಗಲ ಮತ್ತು ಎತ್ತರ ಕ್ರಮವಾಗಿ ಹದಿನೈದು ಮೀಟರ್, ಹತ್ತು ಮೀಟರ್, ಏಳು ಮೀಟರ್ ಇರುವ ಆಯತ ಘನಾಕಾರದ ಕೊಠಡಿಯ ಗೋಡೆಗಳು ಮತ್ತು ಒಳಮಾಳಿಗೆಗೆ ಡೆನಿಯಲ್ ಬಳಸಿ ಹಚ್ಚುತ್ತಿದ್ದ ಬಣ್ಣದ ಪ್ರತಿಯೊಂದು ಡಬ್ಬದಿಂದ ನೂರು ಚದರ ಮೀಟರ್ನಷ್ಟು ವಿಸ್ತೀರ್ಣಕ್ಕೆ ಬಣ್ಣ ಹಚ್ಚಬಹುದಾದರೆ ಅಂತ ಎಷ್ಟು ಡಬ್ಬಗಳು ಬೇಕಾಗುತ್ತವೆ? ಈ ಒಂದು ಪ್ರಶ್ನೆಗೆ ಉತ್ತರಿಸಬೇಕಾಗಿರುವಂಥದ್ದು. ಇವಿಷ್ಟು ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳಾಗಿರುವಂಥದ್ದು. ಇವುಗಳನ್ನೆಲ್ಲ ಉತ್ತರಿಸಿ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳನ್ನು ಹೇಗೆ ಉತ್ತರಿಸುವುದು ಅನ್ನೋದನ್ನು ಸಹ ನಾವು ಹಿಂದಿನ ವಿಡಿಯೋಗಳಲ್ಲಿ ನೋಡ್ಕೊಂಡು ಬಂದಿದ್ದೇವೆ. ಒಂದು ವೇಳೆ ಆ ವಿಡಿಯೋ ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋಗಳ ಪ್ಲೇ ಲಿಸ್ಟ್ ಲಿಂಕ್ ಇರ್ತದೆ. ಎಂಟನೇ ತರಗತಿ, ಒಂಬತ್ತನೇ ತರಗತಿ ಇತರ ಅಂಶಗಳಿಗೆ ಸಂಬಂಧಿಸಿದಂತೆ ನೀವು ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.